ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ ದೀಪಾವಳಿ ಹಬ್ಬದ ಪ್ರಬಂಧ. ಈ ಒಂದು ದೀಪಾವಳಿ ಹಬ್ಬದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ದೀಪಾವಳಿ ಹಬ್ಬದ ಪ್ರಬಂಧ ನೋಡೋಣ ಬನ್ನಿ. ಮೊದಲಿಗೆ ಪೀಠಿಕೆ. ದೀಪಾವಳಿ ಬರೀ ಹಬ್ಬವಲ್ಲ, ನಮ್ಮ ಸಂಸ್ಕೃತಿಯ ಸಾರ. ಭಾರತೀಯರಿಗೆ ದೀಪಾವಳಿ ಎಂದರೆ ಬಹುದೊಡ್ಡ ಹಬ್ಬ. ಇದು ಖುಷಿಯಿಂದ ಸಂಭ್ರಮಿಸುವ ಹಬ್ಬ. ದೀಪಾವಳಿ ಭಾರತದ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾಗಿದೆ. ಎಲ್ಲೆಡೆ ಹಬ್ಬದ ಸಿದ್ಧತೆಗಳು ಮತ್ತು ದೀಪಾವಳಿಯನ್ನು ಎಲ್ಲೆಡೆ ಬಹಳಷ್ಟು ಉತ್ಸಾಹ ಮತ್ತು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ವಿವರಣೆ: ದೀಪಾವಳಿ ಭಾರತ ಮತ್ತು ಪ್ರಪಂಚದಾದ್ಯಂತ ಆಚರಿಸಲಾಗುವ ಅತ್ಯಂತ ಮಂಗಳಕರವಾದ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. ದೀಪಾವಳಿ ಹಿಂದೂ ಹಬ್ಬವಾಗಿದ್ದು ಇದನ್ನು ಬೆಳಕಿನ ಹಬ್ಬ ಎಂದು ಕರೆಯಲಾಗುತ್ತದೆ. ಈ ಬೆಳಕಿನ ಹಬ್ಬವು ಐದು ದಿನಗಳವರೆಗೆ ಹಬ್ಬ ನಡೆಯುತ್ತದೆ. ಕತ್ತಲೆ ಮೇಲೆ ಬೆಳಕಿನ ವಿಜಯದ ಹಬ್ಬವಾಗಿದೆ. ದೀಪಾವಳಿ ಹಬ್ಬವನ್ನು ರಾಕ್ಷಸ ರಾವಣ ಕೊಂದ ನಂತರ ರಾಕ್ಷಸ ರಾವಣ ಕೊಂದ ನಂತರ ರಾಮನು ಅಯೋಧ್ಯೆಗೆ ಮರಳಿದನು. ರಾಕ್ಷಸನಾದಂಥ ರಾವಣನ ಕೊಂದ ನಂತರ ರಾಮನು ಅಯೋಧ್ಯೆಗೆ ಮರಳಿದನು. ಅವರ ನಂತರ ಆಗಮನದಿಂದ ಅಯೋಧ್ಯೆಯ ನಿವಾಸಿಗಳು ಸಂತೋಷದಿಂದ ಎಲ್ಲ ಮನೆಗಳಲ್ಲಿ, ಬೀದಿಗಳಲ್ಲಿ ದೀಪಗಳನ್ನು ಬೆಳಗಿದರು. ಅಂದಿನಿಂದ ಪ್ರತಿಯೊಬ್ಬರು ತುಂಬ ಸಂತೋಷದಿಂದ, ಸಂಭ್ರಮದಿಂದ ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದಾರೆ. ದೀಪಾವಳಿ ಹಬ್ಬದ ಆಚರಣೆ ಯಾವ ರೀತಿ ಇದೆ ನೋಡೋಣ ಬನ್ನಿ. ದೀಪಾವಳಿ ಹಬ್ಬ ಮನೆ ಸಿಂಗಾರ ಮಾಡುತ್ತಾರೆ, ತಳಿರು ತೋರಣ ಕಟ್ಟುತ್ತಾರೆ, ಮನೆಯಲ್ಲಿ ಬಗೆ ಬಗೆಯ ಆಕಾರದ ದೀಪಗಳನ್ನೆಲ್ಲ ಹಚ್ಚುತ್ತಾರೆ, ಹೊಸ ಬಟ್ಟೆ ತೊಡುತ್ತಾರೆ, ಲಕ್ಷ್ಮೀ ಪೂಜೆ ಮಾಡಿ ಪಟಾಕಿಯನ್ನು ಸಿಡಿಸುತ್ತಾರೆ, ಗೋವಿನ ಪೂಜೆಯನ್ನು ಮಾಡಿ ಮಾಡಿ ಸಂತೋಷ ಪಡುತ್ತಾರೆ. ಹಬ್ಬಕ್ಕೆ ಬಂದು ಬ ಬಂಧು ಬಳಗದವರನ್ನು ಕರೆಯುತ್ತಾರೆ ಮತ್ತು ದೀಪಾವಳಿ ಹಬ್ಬದಂದು ರಜೆ ಕೂಡ ನೀಡಲಾಗಿರುತ್ತದೆ. ಕೊನೆಯದಾಗಿ ಉಪಸಂಹಾರ. ದೀಪ ಜ್ಞಾನದ ಸಂಕೇತ. ದೀಪಾವಳಿ ಹಬ್ಬ ಸಂತೋಷ ಪ ಹಬ್ಬ ಒಂದು ಸಂತೋಷದಿಂದ ಕೂಡಿರುತ್ತೆ ಹಾಗೂ ಸಂತೋಷ ಕೂಡ ಪಡುತ್ತಾರೆ. ಹಬ್ಬ ಪ್ರತಿಯೊಬ್ಬರ ಮನೆ ಮನೆಯಲ್ಲೂ ದೀಪ ಬೆಳಗುವ ಹಬ್ಬ. ದೀಪಾವಳಿ ಹಬ್ಬ ಎಲ್ಲರೂ ತುಂಬ ಸಂಭ್ರಮದಿಂದ ಆಚರಿಸುತ್ತಾರೆ. ನಾವು ನೀವು ಎಲ್ಲರೂ ಕೂಡ ದೀಪಾವಳಿ ಹಬ್ಬವನ್ನು ತುಂಬ ಸಂಭ್ರಮದಿಂದ ಆಚರಿಸೋಣ. ಕತ್ತಲು ಕರಗುವಂತೆ ಕಷ್ಟ ಕರಗಲಿ, ದೀಪದ ಬೆಳಕಿನಂತೆ ಸಂತೋಷ ಬರಲಿ, ಜೀವನ ಆನಂದಮಯವಾಗಲಿ. ಎಲ್ಲ ಪ್ರೀತಿ ಪಾತ್ರರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ದೀಪಾವಳಿ ಹಬ್ಬದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.